ನೋಡಿ ಇವತ್ತು ವಕಫ್ ಬಿಜೆಪಿಗೆ ಯಾಕೆ ಓಟ್ ಹಾಕ್ಬೇಕು? ಇವತ್ತು ನೋಡ್ರಿ ಹದಿನೈದು ಲಕ್ಷ ಎಕರೆ ವಕಫ್ ಐತಿ ದೇಶದಾಗ. ಇಂಡಿಯನ್ ಮಿಲಿಟರಿ ಫಸ್ಟ್ ಹದಿನೆಂಟು ಲಕ್ಷ, ಇಂಡಿಯನ್ ಆರ್ಮಿ ಆದ್ಮ್ಯಾಗ ಇಂಡಿಯನ್ ರೈಲ್ವೆ ಹದಿನಾರು ಲಕ್ಷ ಐತಿ. ಈ ಕಳ್ಳನ ಮಕ್ಕಳಿಗೆ ನೆಹರು ಮಾಡಿದ್ದು ಎಷ್ಟು ಬರ್ತೈತೆ ನಿಮ್ಗೆ? ಹನ್ನೆರಡು ಲಕ್ಷ ಎಕರೆ ಭಾರತದಲ್ಲಿ ವಕಫ್ ಆಸ್ತಿ ಇದೆ. ಇವತ್ತು ಇಲ್ಲೇ ದರ್ಗಾದ ಬಳಿ ಎಂಟುನೂರ ಹನ್ನೊಂದು ಎಪ್ಪತ್ತು ಎಕರೆ ಏನೇ ಇಲ್ಲ, ಒಂದು ಸಣ್ಣ ಮಸೀದಿ ಐತಿ, ಅದು ಎಪ್ಪತ್ತು ಎಕರೆ ಪೂರ್ತಿ ವಕಫ್. ಎಪ್ಪತ್ತೇಳು ಎಕರೆ ಇಲ್ಲ, ಹ್ಮ್ ಎಪ್ಪತ್ತೇಳು ಎಕರೆ. ಹಿಂಗ ಐದ್ನೂರು ಎಕರೆ ಮಾಡ್ಯಾಗ ಒಬ್ಬ ಡಿ ಸಿ ಇದ್ದಲ್ಲಿ ಬಿಜಾಪುರ್ನಾಗ. ಏನಾನು ಬರ್ತಾನವ, ಬಂದು ಇಲ್ಲಿ ರಿವ್ಯೂ ರಿವ್ಯೂ ಮಾಡ್ತಾನ. ನಾ ಅಂದೆ ಇವನ್ ಯಾಕೆ ಬರ್ತಾನೆ, ಇಲ್ಲಿ ಏನ್ ಕೆಲಸ ಅಂತ ಅವನು ಅವ ಅವನೇ ಇನ್ಚಾರ್ಜ್ ಸೆಕ್ರೆಟರಿ ಇದ್ದ ಮೊದಲ. ಯಡಿಯೂರಪ್ಪ ಮುಖ್ಯಮಂತ್ರಿ ಆದ್ರ ರಾತ್ರಿನೇ ಹೇಳಿದೆ ಯಡಿಯೂರಪ್ಪ ಅವ್ರಿಗೆ, ಅವನೇನು ಯಾರು ಎರಡು ತಾಸನ ತೆಗಿ ನೋಡ್ರತ್ತ, ಏನಪ್ಪ ಯಾರನ್ನ ಹಾಕ್ಬೇಕು ಅಂತ. ಯಾರೋ ಬಚ್ಚೇಗೌಡ್ರ ಹಳೆ ಇದ್ದ ರವಿಶಂಕರ್ ಅಂತ ಹೇಳಿ, ಒಳ್ಳೆ I S officer, ಅವ್ರನ್ನ ಹಾಕ. ಅವ ಬಂದಾಗ ಏನ್ ಮಾಡ್ತಿದ್, ನಮ್ಮ ಡಿ ಸಿಗಳು ಹೇಳ್ತಿದ್ರು ಪಾಪ ನಮ್ಮ I S Patil ಹಿಂದಿನೆಲ್ಲ ಡಿ ಸಿ ಅವ್ರು, ಏನ್ ಸರ್ ಸಾಕಾಗಿತ್ತು ತುಂಬ ಬರ್ತಾನ, ಯಾಕೆ ನೀವು ಅದನ್ನ ಉತ್ತಾರೆ ವಕಫತ್ ಮಾಡಲಾಗಿರಿ? ಈ ರೀತಿ ಒಂದ್ ರೀತಿ ಆಫೀಸರ್ ಧಮಕಿ ಕೊಡೋದು ನೋಡ್ರಿ, ಎಷ್ಟು ಸ್ಪಿರಿಟ್ ಇರ್ತಾರೋ. ಇದನ್ನ ನಾವು ಲೆಕ್ಕ ಹಾಕೊಂಡು ಇವತ್ತು ನೋಡ್ರಿ, ಬಿ ಡಿ ಎ ಅವ್ರನ್ನೇ ಮಾಡಿದ್ರು, ಕಾರ್ಪೊರೇಷನ್ ಮೇಯರ್ ಅವರೇ. ಹಿಂದೂಗಳದ್ದು ಏನೋ ಇಲ್ಲೇ ಇಲ್ಲ ಅಂದ್ರೆ ಕಾಂಗ್ರೆಸ್ಗೆ ಹಿಂದೂಗಳು ಓಟೇ ಬೇಕಾಗಲ್ಲ. ಈಗ ನಾವು ಎಲ್ಲರೂ ಒಂದಾಗಿ ಇದು ಏನೇ ಮನಸ್ತಾಪ ಅಂತ ನಮ್ಮಲ್ಲಿ ಏನೂ ಇಲ್ಲ. ಬಹುಶಃ ಕರ್ನಾಟಕದಾಗ ಯಾವುದೇ ರೀತಿ ಅಪಸ್ವರ ಹೇಳಾರ್ದು ಲೋಕಸಭಾ ಇದ್ರೆ ಅದು ವಿಜಯಪುರ ಲೋಕಸಭಾ. ಯಾರು ನಾವು ಜಗಳ ಏನಾರು ಮಾಡಿವನ? ಉಳ್ಕಿದ ಕಡೆ ಎಲ್ಲ ಇನ್ನೊಂದು ಜಗಳ ಆಡದಾವ. ಚಿತ್ರದುರ್ಗದಲ್ಲಿ ಡಿಸುಮ್ ಡಿಸುಮ್, ಬೆಂಗಳೂರು ಗ್ರಾಮೀಣದಲ್ಲಿ ಡಸಮ್ ಡುಸುಮ್, ಅದ್ಯಾವ್ದು ಚಿಕ್ಕಬಳ್ಳಾಪುರದಲ್ಲಿ ಡಿಸುಮ್ ಡಿಸುಮ್, ಅದು ಬಿಜಾಪುರ ಬಾಗಲಕೋಟೆ ಯಾರಿಗೆ ಯಾವ ಡಿಸುಮೂಲ ಏನಿಲ್ಲ, ಎಲ್ಲರೂ ಒಂದ್ ಅಪಸ್ವರ ಎಲ್ಲಾರ್ದ್ರೆ ಎರಡು ಲೋಕಸಭಾ ಮಾತ್ರ. ಕರ್ನಾಟಕ ನಾವೇ ಮಾದರಿ. ಕರ್ನಾಟಕದಾಗ ಈಗ ಮೂರನೇ ನಂಬರ್ ಮಂದಿ ಮೊನ್ನೆ ಇವತ್ತೇನ ಪಿ ಯು ಸಿ ನೋಡ್ರಿ, ಯಾಕೆ ನಮ್ದು ಅಪ್ಗ್ರೇಡ್ ಅಂತ ಬಂದೀವಿ ಈಗ. ಮೊದಲು ನೀವೆಲ್ಲ ಕೆಳಗೆ ನೀನು ನೋಡ್ತಿದ್ರಲ್ಲಿ ಬಿಜಾಪುರ ಆ ತೊಂಬತ್ತ ನಾಲ್ಕು ಪರ್ಸೆಂಟ್ ಯಾವುದು ದಕ್ಷಿಣ ಕನ್ನಡ ಉಡುಪಿ ಬಿಟ್ರಿ ವಿಜಯಪುರ. ವಿಜಯಪುರ ನಾ ಹೇಳ್ತಿದ್ದಲ್ಲ, Bijapur ಒಂದಿಲ್ಲ ಒಂದ್ ದಿವ್ಸ ನಂಬರ್ ಒನ್ ಆಗ್ತದತ್ತ. ಲಸಿಕೆ ಒಳಗೆ ನಾವು ನಂಬರ್ ಒನ್, ಒನ್ನೂರ ಆರು ಪರ್ಸೆಂಟ್ ಲಸಿಕೆ ಮಾಡಿದ್ರೆ ಇಡೀ ರಾಜ್ಯದಾಗ ಲಸಿಕೆದೊಳಗೆ ನಾವು ನಂಬರ್ ಒನ್. ಈಗ ಯಾವಾಗಲೂ ನಮ್ದು ಒನ್ ಟೂ ತ್ರೀದಾಗ ಇರ್ತೀವಿ. ಯಾಕ ಅಂದ್ರೆ ಅಷ್ಟು ನಮ್ಮಲ್ಲಿ ಪ್ರಬುದ್ಧತೆ, ನಮ್ಮ ಜನರಲ್ಲಿರುವಂತ ಕ್ರಿಯಾಶೀಲತೆ. ಮೊನ್ನೆ ಹೋಗಿದ್ದು ಉಡುಪಿಗೆ ಪ್ರಮಾಣ ಇದಕ್ಕೆ ನವಂಬರ್ತಕ್ಕೆ, ಅಲ್ಲೊಬ್ರು ಬಿಜೆಪಿಗೆ ಹಿರಿಯ ಕಾರ್ಯಕರ್ತರು ಹೇಳಿದ್ರು, ಯತ್ನಾಳ್ರೆ ಇವತ್ತು ದಕ್ಷಿಣ ಕನ್ನಡ ಆಗಲಿ ಉಡುಪಿ ಆಗಲಿ ಇಷ್ಟು ದೊಡ್ಡ ಕೆಲಸಗಳಾಗ್ಬೇಕಾದ್ರೆ, ಕಟ್ಟಡ ಕೆಲಸ ಆಗ್ಬೇಕಾದ್ರೆ, ರಸ್ತೆ ಕೆಲಸ ಆಗ್ಬೇಕಾದ್ರೆ ಏನಾದರೂ ಉಪಕಾರ ಇದ್ರೆ ಅದು ಬಿಜಾಪುರದ ಜಿಲ್ಲೆಯ ಜನರಲ್ಲಿ ಒಂದು ಉಪಕಾರ ಅಂತ ಹೇಳಿದಾರೆ. ಅಲ್ಲೊಂದು ವಿಜಾಪುರ ಚೌಕತ್ ಐತಿ, ಏನ್ರಿ ನಮ್ಮ ಊರಿಟ್ಟು ಹೆಸರಿಟ್ರಿ? ಇಲ್ಲ, ಈ ವಿಜಾಪುರ ಚೌಕತ್ತು ಇಲ್ಲಿ ಯಾಕಿಟ್ಟಿ ಅಂದ್ರೆ ಉಡುಪಿಯೊಳಗ ಎಲ್ಲ ಲೇಬರ್ಗಳು ಬಂದು ನಿಂದಿರ್ತಾರ ತಲ್ಲಿ. ಮುಂಜಾನೆ ಬಂದು ತಮ್ಮ ತಮ್ಮ ಹೊಲಕ್ಕೆ ತಮ್ಮ ತಮ್ಮ ಕೆಲ್ಸಕ್ಕೆ ಹೋಯ್ತಾರ. ಇಲ್ಲಿ ಹೆಂಗ ನಮ್ಮ ಇದ್ರ ಮುಂದೆ ಗೋದಾವರಿ ಮುಂದೆ ಬಂದು ನಿಂದಿರ್ತಾರಲ್ಲ, ಹಂಗ ಒಂದು ವಿಜಾಪುರ ಚೌಕಿ ಐತಿ.